ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿವೇದಿತಾ ಶ್ರೀ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಜಗದೀಶ್ ಕುಮಾರ್, ನನ್ನ ತಾಯಿ ಹೆಸರು ವಂದನ. ನಾನು ಹನುಮಂತನ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನ ಕಪಿಶಮಕ್ಷ ಅಂತರಂ ವಂದೇ ಲಂಕಾ ಭಯಂಕರಂ. ಧನ್ಯವಾದಗಳು.
ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಕರಂ. ಪೂಜಿಕಾಸ್ಥಲ ಎಂಬ ಅಪ್ಸರೆ ಋಷಿಯ ಶಾಪದಿಂದ ವಾನರ ರಾಜಕುಮಾರಿಯಾಗಿ ಹುಟ್ಟುತ್ತಾಳೆ. ಈಕೆಯೇ ಅಂಜನಾದೇವಿ, ಹನುಮನ ತಾಯಿ. ಅಂಜನಾನಂದನ ಹನುಮನು ವೀರ ಹಾಗೂ ಧೀರನಾಗಿದ್ದನು. ಪುಟ್ಟ ಬಾಲಕನಾಗಿದ್ದಾಗಲೇ ಸೂರ್ಯನನ್ನು ಹಿಡಿಯಲು ಸಾಹಸ ಮಾಡಿದವನು. ಜಾನಕಿಯ ದುಃಖವನ್ನು ಹೋಗಲಾಡಿಸಲು ಹನುಮನು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ನೂರಾರು ಯೋಜನದ ಸಮುದ್ರ ದಾಟಿ ರಾಕ್ಷಸರುಗಳೊಂದಿಗೆ ಯುದ್ಧ ಮಾಡಿ ಲಂಕೆಗೆ ಬೆಂಕಿ ಹಚ್ಚಿದ ಪರಾಕ್ರಮಿ. ವಾನರರಿಗೆ ಅಧಿಪತಿಯಾದ ಹನುಮನನ್ನು ಕಂಡರೆ ಲಂಕೆಯ ರಾಕ್ಷಸರೆಲ್ಲ ಭೀತಿಗೊಳ್ಳುತ್ತಿದ್ದರು. ಅಂತಹ ಮಹಾಭಕ್ತ ಹನುಮನಿಗೆ ಶಿರಬಾಗಿ ನಮಿಸೋಣ. ಧನ್ಯವಾದಗಳು.